ಆನಂದಪುರಕ್ಕೆ ನಾವು ಪ್ರವೇಶಿಸುವಾಗ ಸಾಗರದಿಂದ ಬರುವಾಗ ಗಾಣಿಗನ ಕೆರೆ ಹಾಗೂ ಶಿವಮೊಗ್ಗದಿಂದ ಬರುವಾಗ ಗೌರಿ ಕೆರೆಗಳು ಎನ್ನುವಂಥ ಎರಡು ದೊಡ್ಡದಾದಂಥ ಕೆರೆಗಳನ್ನು ನಾವು ನೋಡ್ಬೋದು. ಆದರೆ ಈ ಎರಡು ಕೆರೆಗಳು ನಿರ್ಲಕ್ಷ್ಯತನಕ್ಕೊಳಗಾಗಿ ಸಂಪೂರ್ಣವಾದ ತ್ಯಾಜ್ಯ ವಸ್ತುಗಳಿಂದ ಕೂಡಿರುವುದನ್ನು ನೋಡ್ತಾ ಇದ್ದೇವೆ. ಇದರ ಬಗ್ಗೆ ಕಾಮಗಾರಿಯ ಹೆಸರಲ್ಲಿ ಲಕ್ಷಾಂತರ ರು ದುರುಪಯೋಗವಾಗಿರುವುದನ್ನು ನೋಡಬಹುದೇ ಹೊರತು ಕೆರೆಯ ಹೂಳನ್ನು ಈವರೆಗೆ ಸಂಪೂರ್ಣವಾಗಿ ತೆಗೆಯಲಾಗಿಲ್ಲ. ಕೊಳಚೆ ನೀರು ಕೆರೆಗೆ ಹೋಗುತ್ತಿರುವುದನ್ನು ತಪ್ಪಿಸಲಾಗಿಲ್ಲ. ಈ ರೀತಿಯಾಗಿ ಹಲವಾರು ಸಮಸ್ಯೆಗಳನ್ನು ಹೊತ್ತು ಗಾಣಿಗನ ಕೆರೆ ತನ್ನ ಅಭಿವೃದ್ಧಿಗಾಗಿ, ಜೀರ್ಣೋದ್ಧಾರಕ್ಕಾಗಿ ಕಾಯುತ್ತಾ ಕುಳಿತಿದೆ. ಕೆರೆಯ ಬಗ್ಗೆ ಸ್ಥಳೀಯ ನಿವಾಸಿ ವಿಜಯ್ ಕುಮಾರ್ ಮಾತನಾಡಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದು ಹೀಗೆ.
ಈ ಕೆರೆ ಹೂಳು ತೆಗಿಲ್ದ ಭಾಳ ದಿವಸಗಳಾದವು. ಈ ಕೆರೆ ಇದು ಇಲ್ಲಿರೋ ಗದ್ದೆ ಬಯಲಿಗೆಲ್ಲ ನೀರಿನ ವ್ಯವಸ್ಥೆ ಆಗಬೇಕು. ಹಾಗೆಯೇ ಇಲ್ಲಿ ಓಡಾಡಲಿಕ್ಕೆ ಯಾವುದೇ ಥರದ ಪಾರ್ಕ್ ಇಲ್ಲ, ಪಾರ್ಕಿನ ವ್ಯವಸ್ಥೆ ಆಗಬೇಕು. ಇಲ್ಲೆಲ್ಲ ಭಾಳ ದಿನದ ಜನರ ಕನಸಾಗಿದೆ ಇದು ಕೆಲಸ ಮಾಡಿಸ್ಬೇಕು ಅಂತೇಳಿ. ಈಗಿನ ಸರ್ಕಾರ ಮತ್ತು ಇಲ್ಲಿನ ಶಾಸಕರಲ್ಲಿ ನಾವು ಕೇಳ್ಕೊಳ್ತಾ ಇದ್ದೇವೆ, ಇದು ಈ ಕೆಲಸದ ಒಂದು ಮಾಡಿಸಿ ಇಲ್ಲಿ ಜನರ ಕನಸನ್ನು ನೆನ್ಸು ಮಾಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ಗಾಣಿಗನ ಕೆರೆಯ ಬಗ್ಗೆ ಗ್ರಾಮಾಡಳಿತವಾಗಲಿ, ಸಂಬಂಧಪಟ್ಟ ಇಲಾಖೆಯವರಾಗಲಿ, ಸರ್ಕಾರವಾಗಲಿ ಗಮನ ಹರಿಸದೆ ನಿರ್ಲಕ್ಷ್ಯತನಕ್ಕೆ ಒಳಗಾಗಿದೆ. ಈ ವಿಷಯವಾಗಿ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರನ್ನು ವಿಚಾರಿಸಿದಾಗ ಜೀರ್ಣೋದ್ಧಾರದ ಬಗ್ಗೆ ತಿಳಿಸಿದ್ದು ಹೀಗೆ.
ಗಾಣಿಗನ ಕೆರೆ ಬಗ್ಗೆ ಈಗಾಗಲೇ ಒಂದು ಬಗ್ಗೆ ನಾನು ಚಿಂತನೆ ಮಾಡಿದ್ದೇನೆ. ಒಂದು ವಾಕಿಂಗ್ ಪಾತ್ ಮಾಡಬೇಕು, ಮತ್ತು ಅಲ್ಲಿ ಕೆರೆ ಸ್ವಚ್ಛಗೊಳಿಸಬೇಕು, ಜನರಿಗೆ ಏನೋ ಒಂದು ಮಾಡಬೇಕನ್ನೋ ಒಂದು ಚಿಂತೆ ಇಟ್ಟಿದ್ದೇನೆ. ಈಗಾಗಲೇ ಅದನ್ನ ಈಗ ಪ್ರಸ್ತಾಪನೆ ಮಾಡಬೇಕು, ಕಳಿಸ್ಕೊಡ್ತೀನಿ, ಮುಂದೆ ಕೈ ಹಾಕ್ತೇನೆ ಅದಕ್ಕೂ. Thank you.
Yes, thank you.